ಉತ್ತರ ಪ್ರದೇಶದ ಒಂದು ಹಳ್ಳಿಯಲ್ಲಿ ತನ್ನ ಅತ್ತೆ ಮಾವನೊಂದಿಗೆ ಅಪರ್ಣಾ ವಾಸಿಸುತ್ತಿದ್ದಳು. ಮೂವತ್ತು ವರ್ಷದ ಈ ಸುಂದರ ವಿಧವೆ ತನ್ನ ಜೀವನದ ಒಂದು ದುರಂತದಲ್ಲಿ ತನ್ನ ಗಂಡ ರಾಜೀವ್ನನ್ನ ಕಳೆದುಕೊಂಡಿದ್ದಳು. ಆಕೆಯ ಜೊತೆಗೆ ಮೂರು ವರ್ಷದ ಮಗ ಆನಂದ್ ಅವಳ ಜೀವನದ ಏಕೈಕ ಬೆಳಕಾಗಿದ್ದ. ಹಳ್ಳಿಯ ಜನರಿಗೆ ಅಪರ್ಣಾ ಸೌಂದರ್ಯ, ಸೌಮ್ಯತೆ ಮತ್ತು ತಾಳ್ಮೆಯ ಬಗ್ಗೆ ಅಪಾರ ಗೌರವವಿತ್ತು. ಗಂಡನನ್ನ ಕಳೆದುಕೊಂಡ ಅಪರ್ಣಾ ಯಾರೊಂದಿಗೂ ಭಾರವಾಗದೆ ಊರಿನ ಪಟೇಲನ ಜಮೀನಿಗೆ ಕೂಲಿಗೆ ಹೋಗುತ್ತಿದ್ದಳು. ಪಟೇಲನ ಹೆಸರು ಭುಜಂಗ. ಅರವತ್ತು ವರ್ಷದ ಒಬ್ಬ ಶಕ್ತಿಶಾಲಿ ಶ್ರೀಮಂತ ವ್ಯಕ್ತಿ. ಆತನ ದೊಡ್ಡ ಭವನ, ಭೂಮಿಗಳು ಮತ್ತು ಊರಿನ ಮೇಲಿನ ಪ್ರಭಾವ ಎಲ್ಲರಿಗೂ ಗೊತ್ತಿತ್ತು. ಆತನ ಕಣ್ಣುಗಳಲ್ಲಿ ಕ್ರೂರತೆ ಮತ್ತು ಅವನ ಮಾತುಗಳು ಇತರರನ್ನ ಸೆಳೆಯುತ್ತಿದ್ದವು. ಪಟೇಲ ಮೂರು ಮದುವೆಯಾಗಿದ್ದ. ಆದರೆ ಆತನ ಮೂವರು ಪತ್ನಿಯರು ರಹಸ್ಯಮಯವಾಗಿ ಸಾವನ್ನಪ್ಪಿದ್ದರು. ಇದು ಸಾಮಾನ್ಯ ಸಾವು ಎಂದು ಊರಿನ ಜನ ಭಾವಿಸಿದ್ದರು. ಕೆಲವರ ಮನಸ್ಸಿನಲ್ಲಿ ಭುಜಂಗನಿಗೆ ಪುರುಷತ್ವವಿಲ್ಲ, ಅದಕ್ಕಾಗಿಯೇ ಮೂವರು ಹೆಂಡತಿಯರನ್ನ ತಾನೇ ಸಾಯಿಸಿದ್ದಾನೆ ಎಂಬ ಸಂಶಯ ಕಿಡಿ ಕೆಲವರಲ್ಲಿತ್ತು. ಆದರೆ ಯಾರೂ ಆತನ ವಿರುದ್ಧ ಮಾತನಾಡಲು ಧೈರ್ಯ ಮಾಡಿರಲಿಲ್ಲ. ಒಂದು ವೇಳೆ ಪಟೇಲನ ವಿರುದ್ಧ ಮಾತನಾಡಿದರೆ ಯಾರೂ ಬದುಕುತ್ತಿರಲಿಲ್ಲ. ಇಂತಹ ಪಟೇಲನ ಹೊಲಕ್ಕೆ ಅಪರ್ಣಾ ಕೂಲಿ ಕೆಲಸ ಮಾಡಲು ಹೋಗುತ್ತಿದ್ದಳು. ಆಕೆಯ ಕಷ್ಟ ಸುಖಗಳನ್ನ ವಿಚಾರಿಸುವ ನೆಪದಲ್ಲಿ ಪಟೇಲ ಅವಳ ಹಿಂದೆ ಮುಂದೆಯೇ ಸುತ್ತಾಡುತ್ತಿದ್ದ. ಆಕೆಗೆ ಕೂಲಿ ಹಣ ಕೊಡುವ ಸಂದರ್ಭದಲ್ಲಿ ಅವಳ ಮೈಕೈಗಳನ್ನ ಮುಟ್ಟುತ್ತಾ ಅಸಭ್ಯವಾಗಿ ವರ್ತಿಸುತ್ತಿದ್ದ. ಪಟೇಲ ಎಷ್ಟೇ ತೊಂದರೆ ಪಡಿಸಿದರೂ ಅಪರ್ಣಾ ತನ್ನ ಮಗನ ಭವಿಷ್ಯಕ್ಕಾಗಿ ಎಲ್ಲವನ್ನ ಸಹಿಸಿಕೊಂಡು ಕಾಲ ಕಳೆಯುತ್ತಿದ್ದಳು. ಯಾಕೆಂದರೆ ಇಡೀ ಊರೇ ಅವನನ್ನ ನೋಡಿ ಭಯಪಡುತ್ತಿರುವಾಗ ಅಪರ್ಣಾ ಒಬ್ಬಳೇ ಅವನನ್ನ ಏನು ಮಾಡುವ ಸ್ಥಿತಿಯಲ್ಲಿರಲಿಲ್ಲ. ಈ ಸಂದರ್ಭವನ್ನ ಬಳಸಿಕೊಂಡ ಪಟೇಲ ಅಪರ್ಣಳನ್ನ ದಕ್ಕಿಸಿಕೊಳ್ಳಬೇಕೆಂದು ಒಂದು ದೊಡ್ಡ ಯೋಜನೆಯನ್ನ ರೂಪಿಸಿದ. ಒಂದು ದಿನ ಅಪರ್ಣಾ ಪಟೇಲನ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದಳು. ಪಟೇಲ ಅಪರ್ಣಾಳ ಅತ್ತೆ ಮಾವನ ಬಳಿ ಹೋಗಿ, ನಿಮ್ಮ ಸೊಸೆಯ ಜೀವನ ಕಷ್ಟದಲ್ಲಿದೆ. ನಾನು ಅವಳನ್ನ ಮದುವೆಯಾಗಿ ಆಕೆಯ ಮಗನಿಗೂ ಒಳ್ಳೆಯ ಜೀವನ ಕೊಡುತ್ತೇನೆ ಎಂದು ಭರವಸೆ ನೀಡಿದ. ಪಟೇಲನ ಇತಿಹಾಸ ತಿಳಿದಿದ್ದ ಅಪರ್ಣಾಳ ಅತ್ತೆ ಮಾವ ಇವನ ಮದುವೆಯ ಪ್ರಸ್ತಾಪಕ್ಕೆ ಮೊದಲು ಒಪ್ಪಲಿಲ್ಲ. ಬೇಡ ಪಟೇಲರೇ, ನಮ್ಮ ಮಗ ಹೋದಾಗಿನಿಂದ ಅಪರ್ಣಾ ಬೇರೊಂದು ಮದುವೆ ಆಗುವ ಉದ್ದೇಶದಲ್ಲಿಲ್ಲ. ಆಕೆಗೆ ಈಗ ಬೇಕಾಗಿರುವುದು ಅವಳ ಮಗನ ಭವಿಷ್ಯವನ್ನ ರೂಪಿಸುವುದೊಂದೇ ಹೊರತು ಬೇರೇನೂ ಇಲ್ಲ ಎಂದು ಸ್ಪಷ್ಟವಾಗಿ ಹೇಳಿದರು.
ಪಟೇಲ ಅವರ ಮುಂದೆ ಹಣದ ಕಂತೆಗಳನ್ನ ಸುರಿದು, ದಯವಿಟ್ಟು ಒಮ್ಮೆ ಯೋಚಿಸಿ, ನಾನು ಮಡದಿ ಇಲ್ಲದೆ ತುಂಬ ನೊಂದಿದ್ದೇನೆ. ನಿಮ್ಮ ಸೊಸೆ ನನ್ನ ಯೋಗಕ್ಷೇಮವನ್ನ ನೋಡಿಕೊಂಡು ನನ್ನ ಭವನದಲ್ಲಿ ಕಾಲ ಕಳೆದರೆ ಸಾಕು. ನಾನು ಅವಳನ್ನ ಮಹಾರಾಣಿಯ ಹಾಗೆ ನೋಡಿಕೊಳ್ಳುತ್ತೇನೆ ಎಂದು ಹೇಳಿದ. ಹಣದ ರಾಶಿಯನ್ನ ನೋಡಿದ ಅಪರ್ಣಾ ಅತ್ತೆ ಮಾವ, ನಾವು ಆಕೆಯನ್ನ ಮದುವೆಗೆ ಒಪ್ಪಿಸುತ್ತೇವೆ, ನೀವು ನಿಶ್ಚಿಂತೆಯಿಂದ ಇರಿ ಎಂದು ಭರವಸೆ ನೀಡಿದರು. ಆನಂತರ ಅಪರ್ಣಾ ಕೆಲಸದಿಂದ ಬಂದೊಡನೆ ಆಕೆಯ ಅತ್ತೆ ಮಾವ ಪಟೇಲನ ಮದುವೆಯ ಪ್ರಸ್ತಾಪವನ್ನ ಆಕೆಗೆ ಹೇಳಿದರು. ಅಪರ್ಣ ಮೊದಲು ನಿರಾಕರಿಸಿದಳು. ಪಟೇಲನ ವರ್ತನೆ ಸರಿಯಿಲ್ಲ, ಅವರು ನೋಡುವ ನೋಟಗಳು ಸರಿಯಿಲ್ಲ, ಈಗಾಗಲೇ ಅವರಿಗೆ ಮೂರು ಮದುವೆಯಾಗಿದೆ, ಮೇಲಾಗಿ ಅವರಿಗೆ ವಯಸ್ಸಾಗಿದೆ ಅಂದಳು. ಆಕೆಯ ಅತ್ತೆ ಮಾವ, ಅಪರ್ಣಾ, ಆತನ ನೋಟವೇ ಹಾಗೆ, ಮಾತನಾಡುವ ಸ್ವಭಾವವೇ ಹಾಗೆ, ಅವನು ತುಂಬ ಒಳ್ಳೆಯ ವ್ಯಕ್ತಿ, ನೀನು ಊರಿನ ಜನರಿಗೆ ಕಿವಿ ಕೊಡಬೇಡ, ಕೇವಲ ನಿನ್ನ ಭವಿಷ್ಯವನ್ನ ಹಾಗೂ ನಿನ್ನ ಮಗನ ಭವಿಷ್ಯದ ಬಗ್ಗೆ ಯೋಚಿಸು ಎಂದು ಹೇಳಿ ಅಪರ್ಣಾಳನ್ನ ಮದುವೆಗೆ ಒಪ್ಪಿಸಿದರು. ತನಗೆ ಇಷ್ಟವಿಲ್ಲದಿದ್ದರೂ ತನ್ನ ಮಗನ ಭವಿಷ್ಯಕ್ಕಾಗಿ ಮತ್ತು ಅತ್ತೆ ಮಾವನ ಒತ್ತಾಯಕ್ಕೆ ಮಣಿದು ಪಟೇಲನನ್ನ ಮದುವೆಯಾಗಲು ಅಪರ್ಣಾ ಒಪ್ಪಿಗೆ ಸೂಚಿಸಿದಳು. ಆದರೆ ಆಕೆಗೆ ಕಿಂಚಿತ್ತೂ ಗೊತ್ತಿರಲಿಲ್ಲ, ಈ ಮದುವೆ ತನ್ನ ದಿಕ್ಕನ್ನೇ ಬದಲಾಯಿಸುತ್ತದೆ, ತನ್ನ ಜೀವನದಲ್ಲೇ ಅತಿ ದೊಡ್ಡ ಬದಲಾವಣೆ ತರುತ್ತದೆ ಎಂದು. ಊರಿನ ಜನರೆಲ್ಲರೂ ಅಪರ್ಣಾ ಪಟೇಲನನ್ನ ಮದುವೆಯಾದರೆ ಹೆಚ್ಚು ದಿನ ಬದುಕುವುದಿಲ್ಲ, ಅವಳನ್ನು ಕೂಡ ಸಾಯಿಸುತ್ತಾನೆ ಎಂದು ಪಿಸುಗುಡುತ್ತಿದ್ದರು. ಹೀಗಿರುವಾಗ ಅಪರ್ಣಾ ಮದುವೆಯಾಗಿ ಪಟೇಲನ ಜೊತೆ ಅವನ ಭವನಕ್ಕೆ ಕಾಲಿಟ್ಟಳು. ಅವನ ಭವನವನ್ನ ನೋಡುತ್ತಿದ್ದರೆ ಆಕೆಗೆ ಇಂದ್ರಲೋಕ ನೋಡಿದಂತೆ ಅನುಭವವಾಯಿತು. ದೊಡ್ಡ ದೊಡ್ಡ ಕಂಬಗಳು, ದುಬಾರಿಯ ಫರ್ನಿಚರ್ಗಳು, ಬೆಳ್ಳಿಯ ತಟ್ಟೆ ಲೋಟಗಳು, ರಾಜ ಭವನದಂತೆ ಕಾಣುತ್ತಿತ್ತು. ಆ ದಿನದ ರಾತ್ರಿಯೇ ಅಪರ್ಣಾ ಮತ್ತು ಪಟೇಲನ ಮೊದಲ ರಾತ್ರಿ ಏರ್ಪಡಿಸಿದರು. ಅಪರ್ಣಾ ವಲ್ಲದ ಮನಸ್ಸಿನಿಂದಲೇ ಪಟೇಲನ ಕೋಣೆಗೆ ಹೋದಳು. ಅವನು ಆಕೆಯ ಬಳಿ ಬಂದಾಗ ಅಪರ್ಣಾ ಕಣ್ಣೀರಿಡುತ್ತಾ ಹೇಳಿದಳು, ನನಗೆ ಸ್ವಲ್ಪ ದಿನಗಳ ಕಾಲಾವಕಾಶ ಕೊಡಿ. ನನ್ನ ಗತಕಾಲವನ್ನ ಮರೆಯಲು ಆಗುತ್ತಿಲ್ಲ. ನನ್ನ ಗಂಡನ ನೆನಪುಗಳು ನನಗೆ ಹೆಚ್ಚಾಗಿ ಕಾಡುತ್ತಿವೆ. ದಯವಿಟ್ಟು ಸ್ವಲ್ಪ ದಿನಗಳವರೆಗೂ ಕಾಯಿರಿ ಎಂದಳು. ಪಟೇಲ ಬೇಜಾರಿನಲ್ಲಿ ಸರಿ ಎಂದು ತಲೆ ಅಲ್ಲಾಡಿಸಿ ಗೊಣಗುತ್ತಾ ತನ್ನ ರಹಸ್ಯ ಕೋಣೆಗೆ ಹೋದನು. ಪಟೇಲನಿಗೆ ಒಂದು ಅಭ್ಯಾಸವಿತ್ತು. ಅವನು ತನ್ನ ಡೈರಿಯಲ್ಲಿ ಪ್ರತಿದಿನ ನಡೆಯುವ ಎಲ್ಲ ಘಟನೆಗಳನ್ನ ಬರೆದು ಇಡುತ್ತಿದ್ದನು. ಅದನ್ನು ಅವನ ರಹಸ್ಯ ಕೋಣೆಯಲ್ಲಿ ಪೆಟ್ಟಿಗೆಯಲ್ಲಿ ಭದ್ರಪಡಿಸುತ್ತಿದ್ದನು. ಹೀಗಾಗಿ ಅವನ ಕೋಣೆಗೆ ಹೆಂಡತಿಯಾಗಲಿ ಮನೆಯ ಕೆಲಸದವರಾಗಲಿ ಯಾರೂ ಹೋಗುವಂತಿರಲಿಲ್ಲ. ಮರುದಿನವೂ ಕೂಡ ಮೊದಲ ರಾತ್ರಿ ಮಾಡಿಕೊಳ್ಳಲು ಅಪರ್ಣಾಳನ್ನ ಪೀಡಿಸಲು ಶುರು ಮಾಡಿದನು. ಆದರೆ ಅಪರ್ಣಾ ಅವನಿಗೆ ಅನುಮತಿ ಕೊಡದಿದ್ದಾಗ ಆಕೆಗೆ ಕೋಪದಿಂದ ಬೈಯುತ್ತಾ ಮತ್ತೆ ತನ್ನ ರಹಸ್ಯ ಕೋಣೆಗೆ ಹೋಗಿ ಸೇರಿಕೊಂಡನು. ಹೀಗೆ ಕೆಲವು ದಿನಗಳು ಕಳೆದವು. ಅಪರ್ಣಾ ಅವನ ಜೊತೆ ಶೋಭನವನ್ನ ಮಾಡಿಕೊಳ್ಳಲಿಲ್ಲ. ಪಟೇಲನ ಕೋರಿಕೆ ತೀರದೆ ಮೃಗದಂತೆ ವರ್ತಿಸಲು ಆರಂಭಿಸಿದನು. ಆಕೆಗೆ ಗೌರವದಿಂದ ಕಾಣದೆ ತನ್ನ ಆಸೆಗೆ ಬಲಿಯಾದ ವಸ್ತುವಿನಂತೆ ನಡೆದುಕೊಳ್ಳುತ್ತಿದ್ದನು. ಆಕೆಯ ಮಗ ಆನಂದ್ನನ್ನು ಕೂಡ ದೂರವಿಡುವ ಪ್ರಯತ್ನ ಮಾಡುತ್ತಿದ್ದ. ಹೀಗೆ ಒಂದು ದಿನ ಅಪರ್ಣಾ, ಪಟೇಲನಿಗೆ ಕಾಫಿ ಕೊಡಲು ಅವನು ಕುಳಿತಿದ್ದ ರಹಸ್ಯ ಕೋಣೆಗೆ ಹೋದಳು. ಪಟೇಲ ಒಂದು ಡೈರಿಯಲ್ಲಿ ಏನೋ ಬರೆಯುತ್ತಾ ಕುಳಿತಿದ್ದನು. ಅವನು ಅಪರ್ಣಳನ್ನ ನೋಡಿ ಕೋಪದಿಂದ ಆಕೆಯ ಕಪಾಳಕ್ಕೆ ಹೊಡೆದು, ಇನ್ನೆಂದೂ ಈ ಕೋಣೆಗೆ ಬರಬೇಡ ಎಂದು ಬೈದು ವಾರ್ನಿಂಗ್ ಕೊಟ್ಟನು. ಅಪರ್ಣ ಕಣ್ಣೀರು ಹಾಕಿಕೊಂಡು ಆ ಕೋಣೆಯಿಂದ ಹೊರಬಂದಳು. ಆದರೆ ಅವಳಿಗೆ ಒಂದು ವಿಷಯ ನೆನಪಾಯಿತು. ಅವಳು ಪಟೇಲನ ರಹಸ್ಯ ಕೋಣೆಗೆ ಹೋದಾಗ ಒಂದು ಡೈರಿಯ ಮೇಲೆ ಮೂವರು ಮಡದಿಯರ ಜೀವನ ಚರಿತ್ರೆ ಎಂದು ಬರೆಯಲಾಗಿತ್ತು. ಅದನ್ನ ನೆನಪಿಸಿಕೊಂಡ ಅಪರ್ಣ, ಮೂವರು ಮಡದಿಯರ ಜೀವನ ಚರಿತ್ರೆ ಎಂದು ಡೈರಿಯ ಮೇಲೆ ಏಕೆ ಬರೆದುಕೊಂಡಿದ್ದಾನೆ, ಆ ಡೈರಿಯಲ್ಲಿ ಏನಿದೆ ಎಂಬ ಕುತೂಹಲಗಳು ಆಕೆಗೆ ಹುಟ್ಟಿದವು. ಆ ಡೈರಿಯನ್ನ ನೋಡಬೇಕು ಹಾಗೂ ಆ ರಹಸ್ಯ ಕೋಣೆಯಲ್ಲಿರುವ ಇನ್ನಿತರ ದಾಖಲೆಗಳನ್ನ ನೋಡಬೇಕು ಎಂದು ಅಪರ್ಣ ಪಣತೊಟ್ಟಳು. ಆದರೆ ಅಷ್ಟು ಸುಲಭವಾಗಿ ಅವನ ಕೋಣೆಗೆ ಹೋಗಲು ಸಾಧ್ಯವಿರಲಿಲ್ಲ. ಅವನು ಯಾವಾಗಲೂ ಅದೇ ಕೋಣೆಯಲ್ಲಿರುತ್ತಿದ್ದನು. ಹೊರಗೆ ಹೋಗುವಾಗ ದೊಡ್ಡ ಬೀಗವನ್ನ ಹಾಕಿಕೊಂಡು ಹೋಗುತ್ತಿದ್ದನು. ಅಂದಿನಿಂದ ಅಪರ್ಣ ಕಣ್ಣುಗಳು ಆ ರಹಸ್ಯ ಕೋಣೆಯ ಬಾಗಿಲ ಮೇಲೆ ಇಟ್ಟಿದ್ದವು. ಅವಳು ಅದರೊಳಗೆ ಪ್ರವೇಶ ಮಾಡಲು ತುದಿಗಾಲಿನಲ್ಲಿ ನಿಂತಿದ್ದಳು. ಆದರೆ ಒಳಗೆ ಹೋಗಲು ಸಮಯ ಕೂಡಿ ಬರಲಿಲ್ಲ. ಒಂದು ದಿನ ಪಟೇಲ ಪಕ್ಕದ ಊರಿನಲ್ಲಿ ಫಂಕ್ಷನ್ ಇದೆ ಅಂತ ಹೇಳಿ ಹೋಗಿದ್ದನು. ಮರಳಿ ಮನೆಗೆ ಬರುವಾಗ ರಾತ್ರಿ ಹತ್ತು ಗಂಟೆ ದಾಟುತ್ತಿತ್ತು. ಕುಡಿದು ಟೈಟಾಗಿ ತೂರಾಡುತ್ತಾ ಬಂದನು. ಅವನನ್ನ ಗಮನಿಸಿದ ಅಪರ್ಣ ಇದೇ ಸರಿಯಾದ ಸಮಯ ಎಂದು ಭಾವಿಸಿ ಅವನನ್ನ ಜಾಗೃತಿಯಿಂದ ಕರೆದುಕೊಂಡು ಹೋಗಿ ಆತನ ರಹಸ್ಯ ಕೋಣೆಯಲ್ಲಿ ಮಲಗಿಸಿದಳು. ಕೆಲವೇ ನಿಮಿಷಗಳಲ್ಲಿ ಅವನು ಗಾಢ ನಿದ್ರೆಗೆ ಜಾರಿದನು. ಅಪರ್ಣ ಅಲ್ಲೇ ಇದ್ದ ಒಂದು ಹಳೆಯ ಮರದ ಪೆಟ್ಟಿಗೆಯನ್ನ ತೆರೆದಳು. ಅದರಲ್ಲಿ ಕೆಲವು ಡೈರಿಗಳು ಮತ್ತು ಪತ್ರಗಳು ಸಿಕ್ಕವು. ಆ ಡೈರಿಗಳಲ್ಲಿ ಮೊದಲು ಮೂವರು ಮಡದಿಯರ ಜೀವನ ಚರಿತ್ರೆ ಅನ್ನೋ ಡೈರಿಯನ್ನ ಓದಲು ಶುರು ಮಾಡಿದಳು. ಪಟೇಲನ ಮೊದಲ ಪತ್ನಿ ಅವನ ಪುರುಷತ್ವದ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನ ಹೇಳಿದ್ದಳು. ಹೀಗಾಗಿ ಅವಳು ತಿನ್ನುವ ಆಹಾರದಲ್ಲಿ ಪ್ರತಿದಿನ ವಿಷ ಹಾಕಿ ಯಾರಿಗೂ ಅನುಮಾನ ಬಾರದಂತೆ ನಿಧಾನವಾಗಿ ಸಾಯಿಸಿದ್ದನು. ಆ ನಂತರ ಎರಡನೇ ಪತ್ನಿ, ತದನಂತರ ಮೂರನೇ ಪತ್ನಿ, ಈಗ ಅಪರ್ಣಾಳ ಸರದಿ. ಅಪರ್ಣ ಇನ್ನೂ ನನ್ನ ಜೊತೆ ಮೊದಲ ರಾತ್ರಿಯನ್ನ ಮಾಡಿಕೊಂಡಿಲ್ಲ. ಅದು ಮುಗಿದ ನಂತರ ಅವಳು ಏನು ಹೇಳುತ್ತಾಳೋ, ಮುಂದೆ ಏನಾಗುತ್ತದೋ ನೋಡಬೇಕು ಎಂದು ಬರೆದಿದ್ದನು. ಅಪರ್ಣ ಗಾಬರಿಯಿಂದ ಎಲ್ಲವನ್ನೂ ಓದಿದಳು. ಆ ನಂತರ ಅವಳ ಕಣ್ಣು ಇನ್ನೊಂದು ಡೈರಿಯ ಮೇಲೆ ಬಿದ್ದವು. ಆ ಡೈರಿಯನ್ನ ತೆರೆದು ಓದಿದಾಗ ಅಪರ್ಣಾಳಿಗೆ ಸಿಡಿಲು ಬಡಿದಂತೆ ಆಯಿತು. ಯಾಕೆಂದರೆ ಅದರಲ್ಲಿ ಹೀಗೆ ಬರೆದಿತ್ತು. ಒಂದು ದಿನ ಅಪರ್ಣ ತನ್ನ ಗಂಡ ಮತ್ತು ಮಗನೊಂದಿಗೆ ಊರಿನ ದೇವಸ್ಥಾನಕ್ಕೆ ಹೋಗುತ್ತಿದ್ದಳು. ಆಕೆಯ ಚಂದನದಂತಹ ಸೌಂದರ್ಯ ಮತ್ತು ಶಾಂತವಾದ ಮುಖ ನನ್ನ ಗಮನವನ್ನ ಸೆಳೆಯಿತು. ಅವಳನ್ನ ನೋಡಿದ ತಕ್ಷಣವೇ ಈ ಸುಂದರಿಯನ್ನ ನನ್ನವಳನ್ನಾಗಿಸಿಕೊಳ್ಬೇಕು ಎಂದು ತೀರ್ಮಾನಿಸಿದೆ. ಆದರೆ ಆಕೆಯ ಗಂಡ ರಾಜೀವ್ ಬದುಕಿದ್ದರಿಂದ ಅಪರ್ಣ ನನ್ನವಳಾಗುವುದಿಲ್ಲ ಎಂದು ಒಂದು ಉಪಾಯವನ್ನ ರೂಪಿಸಿದೆ. ರಾಜೀವ್ನ ಚಲನವಲನವನ್ನ ಗಮನಿಸಲು ನನ್ನ ಆಪ್ತರನ್ನ ಕಳಿಸಿದೆ. ಒಂದು ರಾತ್ರಿ ರಾಜೀವ್ ತನ್ನ ಕೆಲಸದಿಂದ ಮನೆಗೆ ವಾಪಸ್ಸಾಗುತ್ತಿದ್ದಾಗ ನನ್ನ ಆಪ್ತರು ಅವನನ್ನ ಮುಗಿಸಿಬಿಟ್ಟರು. ರಾಜೀವ್ನ ದೇಹವನ್ನ ಕಾಡಿನ ಒಂದು ಕಂದಕದಲ್ಲಿ ಎಸೆದು ಅಪಘಾತ ಎಂದು ನಂಬಿಸಿದೆ. ಊರಿನ ಜನರು ಇದನ್ನ ದುರಂತ ಎಂದು ಭಾವಿಸಿದರು. ಆದರೆ ಆ ಅಪಘಾತದ ಹಿಂದೆ ನನ್ನ ಕೈವಾಡವಿದೆ ಎಂದು ಯಾರಿಗೂ ಗೊತ್ತಾಗಲಿಲ್ಲ.
ರಾಜೀವ್ನ ಸಾವಿನಿಂದ ಅಪರ್ಣಾ ವಿಧವೆಯಾದಳು. ಆಕೆಯ ಜೀವನದಲ್ಲಿ ಕತ್ತಲೆಯ ಛಾಯೆ ಆವರಿಸಿತು. ಈಗ ನನ್ನ ಮಡದಿಯಾಗಿದ್ದಾಳೆ. ಅದನ್ನ ಓದಿದ ನಂತರ ಅಪರ್ಣಾಳ ಕಣ್ಣುಗಳಿಂದ ಕಣ್ಣೀರ ಧಾರೆ ಹರಿಯಿತು. ತನ್ನ ಗಂಡನ ಸಾವಿನ ಹಿಂದೆ ಈ ಕ್ರೂರಿಯ ಕೈವಾಡವಿದೆ ಎಂದು ತಿಳಿದ ತಕ್ಷಣ ಆಕೆಯ ದುಃಖ ಆಕ್ರೋಶವಾಗಿ ಬದಲಾಯಿತು. ನಾನು ಈ ಕಾಮಾಂಧನಿಗೆ ಶಿಕ್ಷೆ ಕೊಡಿಸದಿದ್ದರೆ ನನ್ನ ಗಂಡನ ಆತ್ಮಕ್ಕೆ ಶಾಂತಿ ಸಿಗದು ಎಂದು ಆಕೆ ಶಪಥ ಮಾಡಿದಳು. ಆನಂತರ ಅಪರ್ಣಾ ತನ್ನ ಆಕ್ರೋಶವನ್ನ ಮರೆಮಾಚಿಕೊಂಡು ಬುದ್ಧಿವಂತೆಯಾಗಿ ವರ್ತಿಸಲು ತೀರ್ಮಾನಿಸಿದಳು. ಆಕೆ ತನ್ನ ಮಗನ ಸುರಕ್ಷತೆಯ ಬಗ್ಗೆ ಚಿಂತಿಸಿ ಆನಂದ್ನನ್ನ ತನ್ನ ಅತ್ತೆ ಮಾವನ ಬಳಿ ಕಳಿಸಿದಳು. ಆದರೆ ಅಪರ್ಣಾಗೆ ಒಂದು ಆಕಸ್ಮಿಕ ಸಹಾಯ ಸಿಕ್ಕಿತು. ಊರಿನ ಒಬ್ಬ ವೃದ್ಧೆ ಸರೋಜಮ್ಮ ಒಬ್ಬಳೇ ವಾಸಿಸುತ್ತಿದ್ದಳು. ಸರೋಜಮ್ಮ ಪಟೇಲ್ನ ಮೊದಲ ಪತ್ನಿಯ ದೂರದ ಸಂಬಂಧಿಯಾಗಿದ್ದಳು. ಆಕೆಗೆ ಪಟೇಲ್ನ ಕೃತ್ಯಗಳ ಬಗ್ಗೆ ಸಂಶಯವಿತ್ತು. ಆದರೆ ಸಾಕ್ಷಿ ಇಲ್ಲದೆ ಮೌನವಾಗಿದ್ದಳು. ಅಪರ್ಣಾ ಸರೋಜಮ್ಮನ ಬಳಿ ತನ್ನ ಕಥೆಯನ್ನ ಹೇಳಿದಾಗ ಸರೋಜಮ್ಮ ಆಕೆಗೆ ಒಂದು ರಹಸ್ಯವನ್ನ ಬಿಚ್ಚಿಟ್ಟಳು. ಪಟೇಲ್ನ ಮೊದಲ ಪತ್ನಿ ಸಾಯುವ ಮೊದಲು ಒಂದು ಪತ್ರವನ್ನ ನನಗೆ ಕೊಟ್ಟಿದ್ದಳು. ಆ ಪತ್ರದಲ್ಲಿ ತನ್ನ ಪ್ರಾಣ ಅಪಾಯದಲ್ಲಿದೆ ಎಂದು ಬರೆದಿದ್ದಳು. ಆದರೆ ನಾನಾಗ ಏನೂ ಮಾಡೋಕಾಗ್ಲಿಲ್ಲ. ಈಗ ನೀನು ಈ ಪತ್ರವನ್ನ ಬಳಸಿಕೊಳ್ಬಹುದು ಎಂದು ಸರೋಜಮ್ಮ ಹೇಳಿದಳು. ಈ ಪತ್ರ ಅಪರ್ಣಾಳಿಗೆ ಒಂದು ದೊಡ್ಡ ಶಸ್ತ್ರವಾಯಿತು. ಅಪರ್ಣಾ ಸರೋಜಮ್ಮನ ಸಹಾಯದಿಂದ ಪಟೇಲ್ನ ಕೃತ್ಯಗಳ ಬಗ್ಗೆ ಇನ್ನಷ್ಟು ಸಾಕ್ಷ್ಯಗಳನ್ನ ಸಂಗ್ರಹಿಸಿದಳು. ಆಗ ಅಪರ್ಣಾಗೆ ಇನ್ನೊಂದು ವಿಷಯ ಗೊತ್ತಾಯಿತು. ಏನೆಂದರೆ ಪಟೇಲ್ಗೆ ಗೊತ್ತಿರದಂತೆ ಒಬ್ಬ ಗುಪ್ತ ಶತ್ರು ಇದ್ದನು. ಆತನ ಹೆಸರು ವಿಜಯ್, ಒಬ್ಬ ಯುವ ವಕೀಲ. ವಿಜಯ್ನ ತಂದೆಯನ್ನು ಕೂಡ ಪಟೇಲ್ ಅಂತ್ಯ ಮಾಡಿದ್ದನು. ವಿಜಯ್ ತನ್ನ ತಂದೆಯನ್ನ ರಹಸ್ಯವಾಗಿ ಕೊಂದಿದ್ದ ಪಟೇಲನ ಮೇಲೆ ಹಗೆ ತೀರಿಸಿಕೊಳ್ಳಲು ಒಂದು ಅವಕಾಶಕ್ಕಾಗಿ ಕಾಯುತ್ತಿದ್ದನು. ಇದೇ ಸಮಯದಲ್ಲಿ ಅಪರ್ಣಾ ವಿಜಯ್ನನ್ನ ಭೇಟಿಯಾದಾಗ ಇಬ್ಬರ ಶತ್ರು ಒಬ್ಬನೇ ಎಂದು ತಿಳಿಯಿತು. ವಿಜಯ್ ಅಪರ್ಣಾಳಿಗೆ ಕಾನೂನಿನ ಸಹಾಯವನ್ನ ಒದಗಿಸಿದ. ಆದರೆ ಇವರು ಏನೇ ಮಾಡಿದರೂ ಎಲ್ಲ ಕಡೆ ಪಟೇಲ್ನ ಜನರಿದ್ದರು. ಪಟೇಲ್ ತನ್ನ ಕೃತ್ಯಗಳನ್ನ ಮರೆಮಾಚಲು ಊರಿನ ಪೊಲೀಸ್ ಠಾಣೆಯ ಒಬ್ಬ ಅಧಿಕಾರಿಯನ್ನ ಲಂಚ ಕೊಟ್ಟು ತನ್ನ ಕೈಗೊಂಬೆಯನ್ನಾಗಿ ಮಾಡಿದ್ದ. ಈ ಅಧಿಕಾರಿಯ ಹೆಸರು ಇನ್ಸ್ಪೆಕ್ಟರ್ ರಾಮದೇವ್. ಪಟೇಲ್ ಹೇಗೆ ಹೇಳುತ್ತಾರೋ ಹಾಗೆ ಕೇಳುತ್ತಾ ಅವರಿಗೆ ಕವರ್ ಮಾಡುತ್ತಿದ್ದರು. ಇದನ್ನೆಲ್ಲವನ್ನ ತಿಳಿದ ಅಪರ್ಣಾ, ವಿಜಯ್ ಮತ್ತು ಸರೋಜಮ್ಮ ಒಟ್ಟಾಗಿ ಒಂದು ಉಪಾಯದ ಯೋಜನೆಯನ್ನ ರೂಪಿಸಿದರು. ಅದೇನೆಂದರೆ ಅಪರ್ಣಾ ಪಟೇಲ್ ಬಳಿ ಹೋಗಿ, ನಿನ್ನ ಕೃತ್ಯಗಳ ಬಗ್ಗೆ ಎಲ್ಲವೂ ನನಗೆ ಗೊತ್ತಾಗಿದೆ. ನಿನ್ನ ಮೂವರು ಹೆಂಡತಿಯರು ಹೇಗೆ ತೀರಿಕೊಂಡರು ಹಾಗೂ ನನ್ನ ಗಂಡನನ್ನ ನೀನು ಹೇಗೆ ಕೊಂದೆ ಎಂಬ ವಿಷಯ ನನಗೆ ಗೊತ್ತು. ನಾನು ಎಲ್ಲವನ್ನ ಊರಿನ ಜನರಿಗೆ ತಿಳಿಸುತ್ತೇನೆ, ನಿನ್ನ ಮುಖವಾಡವನ್ನ ಬಯಲು ಮಾಡುತ್ತೇನೆ ಎಂದು ಧೈರ್ಯವಾಗಿ ಹೇಳಿದಳು. ಇದನ್ನು ಕೇಳಿದ ಪಟೇಲ್ ಆಕ್ರೋಶದಿಂದ ಆಕೆಯ ಮೇಲೆ ಹಲ್ಲೆ ನಡೆಸಲು ಮುಂದಾದ. ಆದರೆ ಪಟೇಲನಿಗೆ ಗೊತ್ತಿರದ ವಿಷಯ ಏನೆಂದರೆ ಅಪರ್ಣಾಳ ಈ ನಾಟಕವನ್ನ ವಿಜಯ್ ರಹಸ್ಯವಾಗಿ ಕ್ಯಾಮೆರಾದಲ್ಲಿ ರೆಕಾರ್ಡ್ ಮಾಡುತ್ತಿದ್ದ.
ಪಟೇಲ ಆಕೆಯನ್ನ ಕೊಲ್ಲಲು ತಯಾರಾಗಿದ್ದಾಗ ವಿಜಯ್ ಒಂದು ಗುಪ್ತ ಕ್ಯಾಮೆರಾದಿಂದ ಎಲ್ಲವನ್ನ ಸೆರೆ ಹಿಡಿಯುತ್ತಿದ್ದ. ಪಟೇಲ ಎಷ್ಟೇ ಭಯ ಪಡಿಸುತ್ತಿದ್ದರೂ ಅಪರ್ಣಾ ಭಯಪಡದೆ ನಗುತ್ತಿರುವುದನ್ನ ನೋಡಿ ಹಾಗೆ ತಿರುಗಿ ಪಟೇಲ ಕ್ಯಾಮೆರಾ ನೋಡಿದ. ವಿಜಯ್ ಅವನ ಮುಂದೆ ಬಂದು ನಿಂತಾಗ ಪಟೇಲ ಈಗ ಏನು ಮಾಡಬೇಕು ಎಂದು ತಿಳಿಯದೆ ಒಂದು ಕ್ಷಣ ಮೂಕ ಸ್ತಬ್ಧನಾದ. ವಿಜಯ್ ಒಬ್ಬನೇ ಹೋಗದೆ ಪೊಲೀಸರನ್ನು ಕೂಡ ಪಟೇಲನ ಭವನದ ಸುತ್ತ ನಿಲ್ಲಿಸಿ ತಾನು ಕರೆದಾಗ ಬಂದು ಪಟೇಲನನ್ನ ಅರೆಸ್ಟ್ ಮಾಡಿ ಎಂದು ಎಚ್ಚರಗೊಳಿಸಿದ. ವಿಜಯ್ ಕರೆದ ಕೂಡಲೇ ಪೊಲೀಸರು ಬಂದು ಪಟೇಲನನ್ನ ಬಂಧಿಸಿದರು. ಇದೇ ಸಮಯಕ್ಕೆ ರಾಮದೇವ್ನನ್ನ ಲಂಚ ತೆಗೆದುಕೊಳ್ಳುತ್ತಿದ್ದಾಗ ರಾಜ್ಯದ ಆಂಟಿ ಕರಪ್ಷನ್ ತಂಡ ಆತನನ್ನ ಅರೆಸ್ಟ್ ಮಾಡಿತು. ರಾಮದೇವ್ ತನ್ನನ್ನು ತಾನು ಉಳಿಸಿಕೊಳ್ಳಲು ಪಟೇಲನ ಕೃತ್ಯಗಳ ಬಗ್ಗೆ ಎಲ್ಲವನ್ನ ಬಿಚ್ಚಿಟ್ಟನು. ಪಟೇಲನನ್ನು ಕೋರ್ಟಿಗೆ ಹಾಜರು ಪಡಿಸಿದಾಗ ಅವನ ಕೃತ್ಯಗಳು ಒಂದೊಂದೇ ಬಯಲಾದವು. ಮೊದಲನೇ ಕೃತ್ಯ, ಆತನ ಮೊದಲ ಪತ್ನಿಯ ಸಾವಿನ ಹಿಂದೆ ವಿಷದ ಕೈವಾಡವಿತ್ತು. ಇದಕ್ಕೆ ಸರೋಜಮ್ಮನ ಪತ್ರ ಸಾಕ್ಷಿಯಾಯಿತು. ಎರಡನೇ ಕೃತ್ಯ, ಎರಡನೇ ಮತ್ತು ಮೂರನೇ ಪತ್ನಿಯರ ಸಾವಿಗೂ ಆತನೇ ಕಾರಣವಾಗಿದ್ದ. ಇದಕ್ಕೆ ಡೈರಿಗಳು ಸಾಕ್ಷಿಯಾದವು. ಮೂರನೇ ಕೃತ್ಯ, ರಾಜೀವನ ಕೊಲೆ. ಇದಕ್ಕೆ ಡೈರಿ ಮತ್ತು ವಿಜಯನ ರೆಕಾರ್ಡಿಂಗ್ ಸಾಕ್ಷಿಯಾಯಿತು. ನಾಲ್ಕನೇ ಕೃತ್ಯ, ವಿಜಯನ ತಂದೆಯ ಕೊಲೆ. ಇದಕ್ಕೆ ರಾಮದೇವನ ಒಪ್ಪಿಗೆ ಸಾಕ್ಷಿಯಾಯಿತು. ಇದೆಲ್ಲವನ್ನ ಪರಿಗಣಿಸಿದ ನ್ಯಾಯಾಲಯ ಪಟೇಲ್ಗೆ ಜೀವಾವಧಿ ಶಿಕ್ಷೆ ವಿಧಿಸಿತು. ಪಟೇಲನ ಜೀವನ ಒಂದು ಕಾಲದಲ್ಲಿ ಶಕ್ತಿ ಮತ್ತು ಗೌರವದಿಂದ ಕೂಡಿತ್ತು. ಆದರೆ ಈಗ ಜೈಲಿನ ಗೋಡೆಗಳ ಹಿಂದೆ ಕೊನೆಗೊಂಡಿತು. ಅಪರ್ಣಾ ತನ್ನ ಧೈರ್ಯದಿಂದ ತನ್ನ ಗಂಡನ ಸಾವಿಗೆ ನ್ಯಾಯ ಕೊಡಿಸಿದಳು. ಆಕೆ ತನ್ನ ಮಗ ಆನಂದ್ನೊಂದಿಗೆ ಒಂದು ಹೊಸ ಜೀವನವನ್ನು ಶುರು ಮಾಡಿದಳು. ವಿಜಯ್ ಆಕೆಗೆ ಒಂದು ಕಾನೂನಿನ ಸಲಹೆಗಾರನಾಗಿ ಸಹಾಯ ಮಾಡಿದ. ಸರೋಜಮ್ಮ ತನ್ನ ಜೀವನದ ಕೊನೆಯ ದಿನಗಳನ್ನು ಶಾಂತಿಯಿಂದ ಕಳೆದಳು. ಕತೆ ನಿಮಗೆ ಇಷ್ಟವಾದರೆ ಪ್ಲೀಸ್ ಕತೆಗೊಂದು ಲೈಕ್ ಕೊಡಿ ಹಾಗೂ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕತೆ ಕೇಳಿದ ತಮಗೆಲ್ಲರಿಗೂ ಧನ್ಯವಾದಗಳು. Thanks for watching.